ನಯವಾಗಿ ಮಾತಾಡಿ ನಮ್ಮ ಬಲೆಗೆ ಬೀಳ್ತಾಳ ಎನ್ನುವ ಹಾಗೆ ಯೋಚನೆ ಮಾಡಿದ್ರೆ ನಮಗೆ ಬುದ್ಧಿ ಹೇಳುದು.
ಹೌದು, ನಮಗೆ ಬುದ್ಧಿ ಹೇಳುದು.
ಜಯ ನಮೋ ಶಂಕರ, ನೀನೇ ಕಾಪಾಡು ತಂದೆ ಕಾಪಾಡು. ಲೋಕದ ಒಳಿತನ್ನು ಬಯಸುವವರು ನಮ್ಮವರು ಋಷಿ ಮುನಿಗಳು. ಸರ್ವೇ ಜನಃ ಸುಖಿನೋ ಭವಂತು ಎನ್ನುವ ರೀತಿಯಲ್ಲಿ ಎಲ್ಲರ ಒಳಿತನ್ನು ಕಾಣುವ ಮೂಲಕವಾಗಿ ಜೀವನದಲ್ಲಿ ಸಾರ್ಥಕತೆಯನ್ನು ಹೊಂದುವವರು ನಮ್ಮವರು. ಹಾಗೆಂದು ವರಸುನೀತಿ ಎನ್ನುವಂತಹ ಮಹರ್ಷಿಯ ಪ್ರೀತಿಯ ಮಡದಿ ನಾನು. ನನ್ನನ್ನು ಸುಹಾಸಿನಿ ಎನ್ನುವ ಹಾಗೆ ಕರೀತಾರೆ. ಎಂದಿನಂತೆ ನನ್ನ ಕೆಲಸ ಏನು? ನನ್ನವರು ಮಾಡುವಂತಹ ಯಾಗ ಯಜ್ಞಾದಿಗಳಿಗೆ ಅವರಿಗೆ ಸಹಾಯವನ್ನು ಮಾಡುವುದು, ಅವರು ಮಾಡುವಂತಹ ಕರ್ಮದಲ್ಲಿ ನಾನು ಭಾಗಿಯಾಗುವುದು. ಹಾಗೆಂದು ಇವತ್ತು ಯಾವಾಗ ಯಾವಾಗಲೂ ರೀತಿ ಇಲ್ಲ, ನನ್ನ ಮನಸ್ಸೆಂಬುದು ಸಂತೋಷದಿಂದ ಕೂಡಿದೆ. ಹಾಗಾದ್ರೆ ಯಾಕೆ ಈ ರೀತಿ ಸಂತೋಷ? ಯಾವಾಗಲೂ ನಾವು ಶಿವನನ್ನು ಅರ್ಚಿಸುವುದು, ಆದ್ರೆ ಇನ್ನೇಕೋ ಮನ ಹರಿಯನ್ನು ಅರ್ಚಿಸಬೇಕು ಎನ್ನುವ ಹಾಗೆ ಮನ ಮಾಡುತ್ತಾ ಇದೆ. ಆದ್ದರಿಂದ ನನ್ನವರಲ್ಲಿ ಹೇಳಿ ನಾನು ಬಂದು ಸೇರಿದ್ದು ಕಾಂತಾರಕ್ಕೆ. ಯಾಕೆ ಕಾಂತಾರಕ್ಕೆ ಬಂದೆ? ಇಲ್ಲಿ ಹೂಗಳು ಬಗೆ ಬಗೆಯ ಹೂಗಳು ಸಿಗ್ತವಂತೆ. ಹಾಗಾಗಿ ಹೂವನ್ನು ಅರಸುತ್ತಾ ನಾನು ಬಂದವಳಿದ್ದೇನೆ. ಮುಂದೆ ಮುಂದೆ ಸಾಗುತ್ತಾ ಹೂವನ್ನು ನನ್ನ ಕೈಗೆ ನಾನು ತೆಗೆದುಕೊಳ್ಳುತ್ತಾ ಆದಷ್ಟು ಬೇಗ ನನ್ನ ಆಶ್ರಮವನ್ನು
ಯಾವುದು?
ಬನದ ನೈದಿಲೆ ಅಂದವಂತಿಹ ಮುನಿಸತಿಯ ಕಾಣುತ್ತ ನುಡಿಸಿದ,
ಇವನಲ್ವೇ?
ಮುನಿಸತಿಯ ಕಾಣುತ್ತ ನುಡಿಸಿದ ಮನದಿ ಸೋತು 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 ಸೋತು
ಇದಕ್ಕೆ ಸೋಲದವರು ಯಾರು?
ಅನಿತರುಳ್ ಖಳನೈದಿ ಕಾಣುತ್ತ. ಆ
ಮಿತ್ರ,
ನಾನಿಲ್ಲೇ ಇರುವೆ.
ಓ ಇಲ್ಲಿದ್ದೀಯಾ?
ಹಾ
ಗೊತ್ತೇ ಆಗ್ಲಿಲ್ವೋ? ಒಂದೊಮ್ಮೆಗೆ ಮಿಂಚಿನ ಬಲ್ಲಿಯೇ ಕಣ್ಣಂಚಿನಲ್ಲಿ ಬಡಿದಂತಾಯಿತು.
ಹೌದೌದು, ನನ್ನ ಬಳಿಯಲ್ಲಿ.
ನಾವೆಲ್ಲಿದ್ದೇನೆ? ನಿನ್ನ ಬಳಿಯಲ್ಲಿ ಅಂತ ಗೊತ್ತುಂಟು. ನಾನೀಗ ನಿಂತ ನೆಲದಲ್ಲಿದ್ದೇನೋ ಅಲ್ಲ ಸ್ವರ್ಗದಲ್ಲಿದ್ದೇನೋ?
ಇಲ್ಲ, ಸ್ವರ್ಗಕ್ಕೆ ಇಷ್ಟು ಬೇಗ ಬೇಡ.
ಸ್ವರ್ಗವೇ ತಲುಪಲಿಲ್ಲ, ಅದರ ಹತ್ತಿರ ಹತ್ತಿರ ಬಂದಿದ್ದೇವೆ.
ಹ್ಮ್ ಹ್ಮ್ ಹೌದೌದು,
ಆ ಸುಖವನ್ನು ಕಾಣುವಂತಹ ಸಮಯ.
ಹೊರಟ ಗಳಿಗೆ ಸರಿ ಉಂಟು.
ಹಾಗಾದರೆ ಹೊರಟ ಗಲಿಗೆ ಸರಿ ಉಂಟು, ಬಂದ ದಾರಿಯೂ ತಪ್ಪಿ ಹೋಗ್ಲಿಲ್ಲ.
ಹ ಇಲ್ಲ ಇಲ್ಲ.
ಯಾವ ಜಾಗವನ್ನು ನೀನು ಹೇಳಿದೆಯೋ ನಾವಲ್ಲಿಗೇ ಬಂದಿದ್ದೇವೆ.
ಹ ಅಯ್ಯೋ,
ಹೇಗುಂಟು ನೋಡು, ವನದ ನೈದಿಲೆ.
ಹೌದೌದು, ಕಾಡು.
ವನ ಅಂದ್ರೆ ಏನು? ನೀರು. ನೈದಿಲೆ ಇರುವುದು ನೀರಿನಲ್ಲಿ ಅಲ್ವೇನೋ? <laughs> ಯಾರು ನೀನಂದ ಮುನಿಸತಿ.
ಹೌದು, ಏನು ಚಂದ.
ಎಷ್ಟು ಚಂದ, ಏನು ಅಂದ. ಹಾಗಾದ್ರೆ ನಾನು ನಿನ್ನಲ್ಲಿ ಮಾತಾಡುವುದಾ?
ನಮ್ಮ ನಾವು ಮಾತಾಡಿ ಏನು ಸುಖ ಅಲ್ಲಿ ಹೇಗೆ ಕಡೆ
ಬಂದ ಕೆಲಸ ಆಗ್ಬೇಕು. ಯಾರ ಹೇಗೆ ಕರೆಯುವುದು?
ಮದಿರಾಕ್ಷಿ ಸತಿ ಮದನನ ಮಾನಿನಿ
ನೀನಲ್ವೇ?
ಪದುಮದಳಾಂಬಕಿ ನೀನಾರೇ, ಪದುಮದಳಾಂಬಕಿ ನೀನಾರೇ ನೀನಾರೇ ನೀನಾರೇ. ಮದಿರಾಕ್ಷಿಯ ಸತಿ ಮದಿರಾಕ್ಷಿಯ ಸತಿ ಮದಿರಾಕ್ಷಿಯ ಸತಿ ಮದನನ್ನ ಮಾನಿನಿ ಮದನನ್ನ ಮಾನಿನಿ ಮದನನ್ನ ಮಾನಿನಿ. ಪದುಮದಳಾಂಬಕಿ ನೀನಾರೆ, ಪದುಮದಳಾಂಬಕಿ ನೀನಾರೆ. ಆ ಆ ಆ ಆ ಓ ಮದಿರಾಕ್ಷಿಯ ಸತಿ ಮದಿರಾಕ್ಷಿಯ ಸತಿ ಮದಿರಾಕ್ಷಿಯ ಸತಿ ಮದನನ್ನ ಮಾನಿನಿ ಮದನನ್ನ ಮಾನಿನಿ ಮದನನ್ನ ಮಾನಿನಿ. ಪದುಮದಳಾಂಬಕಿ ನೀನಾರೆ, ಪದುಮದಳಾಂಬಕಿ ನೀನಾರೆ.
ಅಧರದೊಳ್ ಯಾರೇ ನೀ ವಯ್ಯಾರೆ.
ಯಾರು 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 ಯಾರು?
ಆರು ಆರು ಹನ್ನೆರಡು.
ಲೆಕ್ಕ ಕೇಳಿದ್ದಲ್ವೇನು? ಯಾರು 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 ಎನ್ನುವ ಹಾಗೆ ನನ್ನಲ್ಲೇ ನಾನು ಪ್ರಶ್ನಿಸಿದ್ದು.
ಹಾಗೆ.
ವಿಧುವದನಾಂಬಕಿ
ಯಾರಲ್ಲಿ? ನನ್ನಲ್ಲಿ ಮಾತನಾಡ.
ನಿನ್ನಲ್ಲೇ ಕರೆದದ್ದು. ಆಹಾ, ಎಷ್ಟು ಚಂದದ ಮುಖ.
ಓ ಕಸಿ ಬದನೆ.
ಶಶಿವದನೆ, ಪೂರ್ಣ ಚಂದಿರನಂತಹ ಮುಖ. ವಿಧು ಅಂದರೆ ಯಾರು? ಆ ಚಂದ್ರ.
ಚಂದ್ರ.
ಶಶಿ ಅಂದ್ರೆ ಯಾರು?
ಯಾರು?
ಅದೇ ಚಂದ್ರ.
ಚಂದ್ರ.
ಒಬ್ಬರಿಗೆ ಒಂದೇ ಹೆಸರಲ್ಲ, ಹತ್ತು ಹಲವು ಹೆಸರಿರ್ತದೆ. ಅಂತಹ ಚಂದ್ರನನ್ನು ಹೋಲುವ ಮುಖವುಳ್ಳವಳು ಯಾರು ಎನ್ನುವ ಹಾಗೆ ಪ್ರಶ್ನೆ ಮಾಡಿದ್ರೆ ಲೋಕಮುಖದಲ್ಲಿ ಅದು ನೀನೊಬ್ಬಲೇ.
ಮತ್ತೆ
ಓ ಚಂದಿರವದನೆ,
ಚಂದಿರ ಬಂದು ಅಲ್ಲಿ ಕೂತಿದ್ದಾನೆ ಮುಖಕ್ಕೆ.
ಯಾರು ನಿನ್ನ ಮಾವನ ಮಗನ? ಚಂದ್ರನೇ ಬಂದು ಇವಳ ಮುಖದಲ್ಲಿ ಕುಳಿತಿದ್ದಾನೋ ಎನ್ನುವ ಹಾಗೆ ಅಷ್ಟೂ ಚಂದದ ಹೊಳಪು.
ಹಾ, ಆ ಹೊಳಪು
ಯಾಕೆ? ಸೂರ್ಯನಲ್ಲೂ ಹೊಳಪು ಉಂಟು, ಕಾಂತಿ ಉಂಟು. ಹಾಗೆ ಅಂತ ಹತ್ತಿರಕ್ಕೆ ಹೋಗ್ಲಿಕ್ಕೆ ಆಗ್ತದ? ಒಂದು ಆಕರ್ಷಣೆ ಉಂಟಾ?
ಇಷ್ಟು ದೂರದಲ್ಲಿದ್ದೇ ಆಗುದಿಲ್ಲ.
ಹುಣ್ ಹುಣ್ಣಿಮೆಯ ಚಂದ್ರ ಹಾಗಲ್ಲ, ಇನ್ನೂ ಹತ್ತಿರ ಬರಬೇಕು, ಇನ್ನೂ ಹತ್ತಿರ ಬರಬೇಕು, ಇನ್ನೂ ಹತ್ತಿರ ಬರಬೇಕು, ಹತ್ತಿರ ಹತ್ತಿರ ಕಾಣಬೇಕು.
ಹತ್ತಿರ ಹತ್ತಿರ ಬರಬೇಕು ಅಂತ ಸ್ವಲ್ಪ ದೂರ ನಿಲ್ಲಬೇಕು.
ಚಂದ್ರನನ್ನು ಹೇಳಿದ್ದು ಹಾಗೆಯೇ ನಿನ್ನನ್ನು ಕಾಣುವಾಗಲೂ ನನಗೆ ಹತ್ತಿರ ಹತ್ತಿರ ಹತ್ತಿರವಾಗಬೇಕು, ಇನ್ನೂ ಹತ್ತಿರ ನಿನ್ನೊಂದಿಗೆ ಮಾತನಾಡಬೇಕು ಎನ್ನುವ ಹಾಗೆ ಆಶಯ ಆಗ್ತಾ ಉಂಟು.
ಹೌದಾ? ಮತ್ತೆ ಇಲ್ಲಿ ಏನಕ್ಕೆ ಹತ್ತಿರ ಹತ್ತಿರ ಬರುದು? ಓಹೋ,
ಈ ಬಯಕೆ ಯಾಕೆ?
ಯಾಕೆ?
ಅರಮನೆಯಲ್ಲಿದ್ದುಕೊಂಡೇ ನಮಗೆ ಬೇಸರವಾಯಿತು. ಹಾಗಾಗಿ ವನಾಂತರಕ್ಕೆ ತಿರುಗಾಟಕ್ಕಾಗಿ ಬಂದವರು. ಬಂದಂತಹ ನಾವು ಲೋಕದ ಮಾತಿನಂತೆ ಹುಡುಕುವ ಬಳ್ಳಿಯೇ ಕಾಲಿಗೆ ಸಿಕ್ಕಿತು, ರೋಗಿ ಬಯಸಿದ್ದು ಹಾಲು.
ಹಾ, ವೈದ್ಯ ಕೊಟ್ಟದ್ದು ಅದು.
ಹಾಗಾದರೆ ನಾನೇನು ಬಯಸಿದ್ದೇನು ಅದು ನನ್ನ ಹತ್ತಿರಕ್ಕೆ ಸಿಕ್ಕಿದ ಹಾಗಾಯಿತು.
ಏನು?
ಓ ಋಷಿಪತ್ನಿಯೇ, ನೀನ್ ಯಾರು?
ಏನು?
ಎಲ್ಲಿಗೆ ಹೋಗುವವಳು? ಎಲ್ಲಿಂದ ಬಂದವಳು?
ನಿನಗೆ ಹೆಸರುಂಟಾ?
ಹೆಸರು ಇಲ್ಲದೆ ಇರ್ತದ?
ಅಲ್ಲ, ಏನು ಹೆಸರು?
ಹೆಸರು ಇದ್ದರೆ ಆ ಚಂದವಾದ ಹೆಸರೇನು? ನೀನೇನು ಏನನ್ನು ಮಾಡುತ್ತಾ ಇದ್ದಿ? ಎಲ್ಲವನ್ನು ತಿಳಿಸುವೆಯಾ?
ಈಗ ನನ್ನನ್ನು ಕೇಳ್ತಿದ್ದೀರಲ್ಲ, ನೀವು ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ.
ಹ, ಇದು ತಪ್ಪು ನಮ್ಮದೇ ನೋಡು.
ಎಷ್ಟು ಪ್ರಚಾರದಲ್ಲಿದ್ದಾರೆ
ಯಾರು ಗೊತ್ತಾಗ್ಲಿಲ್ಲ.
ಈಗ ನಮ್ಮ ಪರಿಚಯ ಸಿಗ್ಲಿಲ್ವಾ?
ಇಲ್ಲ.
ನಿನ್ನನ್ನು ಮಾತನಾಡಿಸುವವ ಸಾಮಾನ್ಯದವ ಎನ್ನುವ ಹಾಗೆ ಬಯಸ್
ಏನು?
ಶೋಣಿತಾಪುರದಲ್ಲಿ ದುರ್ಗಾಂಬ.
ಅದು ಉಂಟಲ್ಲಿ.
ನಿನಗೆ ಹೆಸರು ಹೇಳುವಾಗ ಪೂರ್ಣ ಹೆಸರು ಹೇಳಬೇಕು ಅಂತ ಗೊತ್ತಿಲ್ವೇನು? ಅರಮನೆಯಲ್ಲಿ ಕರೆದು ಕರೆದು ಅದೇ ಅಭ್ಯಾಸ ನಿನಗೆ. ಶೋಣಿತಾಪುರದ ಈಗಿನ ವರ್ತಮಾನ ಕಾಲದ ಅರಸ ದುರ್ಗಮಾಸುರ.
ಓಹೋ, ಹೌದಾ?
ಸಾಮಾನ್ಯದವ ಎನ್ನುವ ಹಾಗೆ ಬಯಸ ಯೋಚನೆ ಮಾಡಬೇಡ.
ಆಹಾ
ಬೇಕು ಬೇಕಾದ ವೈಭವವನ್ನು ಪಡೆದಿದ್ದೇನೆ, ಹಾಗಾಗಿಯೇ ಬಂದಿದ್ದೇನೆ.
ಆಹಾ,
ನೀನ್ ಯಾರು?
ಅವನ್ಯಾರು?
ಅವನನ್ನ ಆಪ್ತ ಮಿತ್ರ.
ನಾನು ಆಪ್ತ ಮಿತ್ರ ಗೋಮುಖ.
ಹೆಸರು ಹಾಗೆ ಕಾಣ್ತದೆ, ಗೋಮುಖನಾಗೆ.
ಹೇಗೆ ಗೋಮುಖ ಅಂದ್ರೆ?
ಮುಖ ಮೇಲಿಂದ ಗೋವಿನ ಹಾಗೆ, ಒಳಗಿನಿಂದ ಮೃಗದ ಹಾಗೆ ಇರ್ತಾನೆ.
ಹೌದು ನೋಡು, ಹಾಗೆಲ್ಲ ಯೋಚನೆ ಮಾಡಬಾರ್ದು. ಗೋಮುಖ ಅಂದ್ರೆ ಗೋವು. ಲೋಕದಲ್ಲಿ ಹೇಗೆ ಗೋವನ್ನು ಪೂಜೆ ಮಾಡ್ತಾರೋ ಆ ಮುಖದ ಸಾಧು ಮುಖವನ್ನು ಕಂಡು
ಸಾಧು, ನಾನು ಬರೀ ಸಾಧು.
ಹೌದಾ?
ಅಂತಹ ಸಾಧು ಮುಖವುಳ್ಳವ ಎಷ್ಟು ಪಾಪ ನೋಡು.
ಆಹಾ,
ನನ್ನ ಆಪ್ತ ಮಿತ್ರ.
ಹೌದೇ?
ಈಗ ನಮ್ಮ ಪರಿಚಯ ಆಯಿತು, ನಿನ್ನ ಪರಿಚಯವನ್ನು ತಿಳಿಸುವೆಯಾ?
ಯಾ
ಕಳ್ಳನೆ ದೂರಕ್ಕೆ ನಿಲ್ಲ, ನಿನ್ನ ಭಾವಗಳೇನು ಉರಿಯುವ ಕಾರಣವಿಲ್ಲ.
ನಾನಲ್ಲಿ
ಇಳೆಯೊಳು ಮಾನಿನಿ ಮುನಿಪತಿ ನನಗೆ, ಇಳೆಯೊಳು ಮಾನಿನಿ ಮುನಿಪತಿ ನನಗೆ ಕೊಳಕಿದ ಮನವಿದು ಸಲ್ಲ. ಕಳನೆ ದೂರಕ್ಕೆ ನಿಲ್ಲು.
ಅಯ್ಯ, ನಿನ್ನನ್ನು ಕಾಣುವಾಗ ಯಾವುದೋ ಒಂದು ಮಹಾಪುರುಷನಂತೆಯೇ ಕಾಣುತ್ತಾ ಇದ್ದೀಯ.
ಏನು?
ಒಂದು ದೇಶದ ಅರಸ ಎನ್ನುವ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ನಿಜ ನಿಜ ನಿಜ.
ಆದರೆ ನಿನ್ನದಾದಂತಹ ನುಡಿಗಳನ್ನು ಆಲಿಸುವಾಗ ನೀನು ಎಂತವ ಎನ್ನುವ ಹಾಗೆ ನಾನು ಅರ್ಥವಿಸಿಕೊಂಡಿದ್ದೇನೆ.
ಏನಾಯಿತು
ಗೊತ್ತಾಯ್ತು ಗೊತ್ತಾಯ್ತು
ಕೇವಲ ನಿನ್ನ ಮನಸ್ಸಿನ ವಾಂಛೆಯನ್ನು ಈಡೇರಿಸುವುದಕ್ಕೆ ಬೇಕಾಗಿ ನನ್ನಲ್ಲಿ ಬಂದು ಸುಖವನ್ನು ಕೇಳುತ್ತಾ ಇದ್ದೀಯ.
ನೋಡು, ಅವಳಿಗೆ ನಮ್ಮ ವಿಷಯ ಗೊತ್ತಾಯಿತು.
ಗೊತ್ತಾಯ್ತು.
ಹೆಣ್ಣು ಮಕ್ಕಳಲ್ಲಿ ಮಾತನಾಡುವಾಗ ಸ್ವಲ್ಪ ಆಲೋಚಿಸಬೇಕಂತೆ.
ನಾವೆಲ್ಲ ಒಳ್ಳೆಯ ಗುರುಮಠದಲ್ಲಿ ಕಲಿತವರು. ಹೆಣ್ಣು ಮಕ್ಕಳಲ್ಲಿ ಯಾವಾಗ ಹೇಗೆ ಮಾತಾಡಬೇಕು ಎನ್ನುವ ಎಲ್ಲವನ್ನು ಕಲಿತಿದ್ದೇವೆ.
ಹೌದಾ? ನಾನು ಅದರ ಆಲೋಚನೆಯಲ್ಲಿ ಅದನ್ನೇ ನಾನು ನಿನ್ನಿಂದ ನಾನು ಆಶಿಸುತ್ತಾ ಇದ್ದೆ.
ನೋಡು, ಅವಳು ನಮ್ಮ ಗುರುಮಠದಲ್ಲೇ ಇದ್ದವಲ್ಲ ಅಂತ.
ಆದರೆ ಆದರೆ ನಿನ್ನ ಮನಸ್ಸಿನ ವರ್ತನೆ ಏನುಂಟು ನೋಡು, ಅದು ಆ ರೀತಿ ಇರಲಿಲ್ಲ.
ಅದು ಒಮ್ಮೊಮ್ಮೆ ಹಾಗೆ.
ಅದಕ್ಕಾಗಿ ಅದಕ್ಕಾಗಿ ಒಂದು ಮಾತನ್ನು ಹೇಳ್ತೇನೆ ಕೇಳು.
ಏನು
ಇಳೆಯಲ್ಲಿ ಋಷಿಪತ್ನಿ ನಾನಾಗಿದ್ದೇನೆ.
ಒಳ್ಳೇದೇ ಆಯ್ತು ನಮಗೆ, ಹಾಗಿದ್ರೆ ಒಳ್ಳೆಯದೇ ಆಯ್ತು.
ನನಗೆ ಮದುವೆ ಎನ್ನುವುದು ಆಗಿದೆ. ಮದುವೆಯಾದ ಹೆಣ್ಣು ಮಕ್ಕಳು,
ಮದುವೆ ಆಗದಿದ್ರೆ ಕಷ್ಟ ಆಗುದು ಮತ್ತೆ.
ಮಾತೆಂತದ್ದು
ನೀನು ಈ ರೀತಿಯಾಗಿ ಮಾತನಾಡಬಾರದು.
ಏನು?
ಮದುವೆಯಾದ ಹೆಣ್ಣು ಮಕ್ಕಳನ್ನು ಯಾವ ರೀತಿಯಾಗಿ ನೋಡಬೇಕು? ಒಂದ ತಂಗಿಯ ಹಾಗೆಯೋ, ಇಲ್ಲ ಅಕ್ಕನ ಹಾಗೆಯೋ, ಇಲ್ಲ ಒಡ ಹುಟ್ಟಿದವರ ರೀತಿಯಲ್ಲಿಯೋ, ಬಂಧು ಬಾಂಧವರ ರೀತಿಯಲ್ಲಿಯೋ ಕಾಣಬೇಕು ಹೊರತು ಅನ್ಯ ದೃಷ್ಟಿಯಿಂದ ಕಾಣಬಾರದಂತೆ.
ನಮಗೆ ಅದಾಗುದಿಲ್ಲ.
ಹೆಣ್ಣೆ, ತಂಗಿಯ ಹಾಗೆ ಕಾಣಬೇಕು. ಯಾರು? ಅಣ್ಣಂದಿರು. ಅಕ್ಕನ ಹಾಗೆ ಕಾಣಬೇಕು ತಮ್ಮಂದಿರು. ನೀನು ನನಗೆ ತಂಗಿಯೂ ಅಲ್ಲ, ಅಕ್ಕನೂ ಅಲ್ಲ. ನಾನು ಎಲ್ಲಿಂದಲೋ ಹುಡುಕಾಡಿಕೊಂಡು ಬಂದವ. ನೀನು ನನಗಾಗಿಯೇ ಕಾಡಿನಲ್ಲಿ ಸಿಕ್ಕಿದವಳು.
ಆ
ಹಾಗಿರುವಾಗ ನಮ್ಮ ಸಂಬಂಧವನ್ನು ಸ್ವಲ್ಪ ಗಟ್ಟಿ ಮಾಡುವುದು ಬಿಟ್ಟು
ಸಂಬಂಧವನ್ನು ಸಹ ಗಟ್ಟಿ ಮಾಡಿಕೊಳ್ಳುವುದು ಯಾವಾಗ?
ಯಾವಾಗ?
ಅವಳು ಕನ್ಯೆಯಾಗಿದ್ದಾಗ.
ಹೌದು,
ಆದ್ರೆ ನಾನು ಸ ಮುನಿ ಸತಿ ಇದ್ದೇನೆ, ನನಗೆ ಮದುವೆಯಾಗಿತ್ತು.
ಅದಕ್ಕೆ ನಾವು ಬಂದದ್ದು. ಈಗ ನೀನು ಮುನಿಸತಿ ಹೌದಾ?
ಓ ಆ ಹೇಗೆ?
ಮುನಿಗಳೆಲ್ಲ ಹೇಗೆ ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಹುಟ್ಟುವುದಕ್ಕಿಂತ ಮೊದಲೇ ಎದ್ದೇಳ್ತಾರೆ, ನದಿ ತಟಾಕಕ್ಕೆ ಹೋಗ್ತಾರೆ, ಅಲ್ಲಿ ಸ್ನಾನಾದಿಗಳನ್ನು ಮಾಡಿ ಮನ ಮಠ ಮನ ಮಠ ಮನ ಮಠ, ಮಧ್ಯಾಹ್ನ ಊಟಕ್ಕಾಗುವಾಗ ಎದ್ದುಕೊಂಡು ಬರ್ತಾರೆ.
ಆ
ನೀನೇನನ್ನು ಮಾಡಿ ಹಾಕಿದ್ದೀಯೋ ಅವರು ಮನೆಗೆ ಏನು ತಂದು ಹಾಕುವುದೂ ಇಲ್ಲ. ಏನಾದ್ರೂ ಮಾಡಿ ಹಾಕಿದಂತಹ ಹುಳಿ ಪದಾರ್ಥವನ್ನು ತಿಂತಾರೆ, ಮತ್ತೆ ಶಯನ ಮಾಡ್ತಾರೆ. ಸಂಜೆ ಸೂರ್ಯಾಸ್ತಮಾನಕ್ಕೆ ಏಳ್ತಾರೆ, ಮತ್ತೆ ಪುನಃ ಸ್ನಾನ ಮಾಡಿ ಜಪ ಮಾಡ್ತಾರೆ. ಹೆಣ್ಣು ಮಕ್ಕಳಿಗೆ ಏನು ಯಾವ ಹೊತ್ತಿಗೆ ಬೇಕು ಎನ್ನುವುದನ್ನು ಅವರು ಯೋಚನೆ ಮಾಡುವುದೇ ಇಲ್ಲ. ನಿನ್ನ ಶರೀರ ನೋಡು, ಎಷ್ಟು ಚಂದ ಉಂಟು, ಎಷ್ಟು ಯೌವನ ಉಂಟು. ಆ ಗಡ್ಡ ಕಟ್ಟಿದ ಗುಡ್ಡು ಸನ್ಯಾಸಿ ಹೇಗಿದ್ದಾನೋ ಏನು, ಅವನಿಗೆ ಹೆಂಡತಿಯ ಬಗ್ಗೆ ಕಾಳಜಿ ಇದ್ರೆ ಅಲ್ವಾ?
ಅಯ್ಯ ಅಯ್ಯ, ಈ ಹಿಂದಕ್ಕಾದರೂ ಅದೆಷ್ಟೋ ದಾನವರು ಹೆಣ್ಣನ್ನು ಬಯಸಿದವರಿದ್ದಾರೆ.
ಓ ಸರಿಯಪ್ಪ,
ಪರಸ್ತ್ರೀಯರನ್ನು ಬಯಸಿದಂತಹ ಹೆಣ್ಣು ಮಕ್ಕಳನ್ನು ಯಾ ಹೆಣ್ಣು ಮಕ್ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗುವುದಿಲ್ಲ, ಆಗಲಿಲ್ಲ, ಇನ್ನು ಮುಂದೆಯೂ ಆಗುವುದಿಲ್ಲ.
ಹೆಣ್ಣು ಮಕ್ಕಳಿಗೆ ನಾನು ಹೆಣ್ಣು ಮಕ್ಕಳಿಗೆ ತೊಂದರೆ ಮಾಡ್ಲಿಕ್ಕೆ ಬಂದವನಲ್ಲ, ಸುಖ ಪಡೆಯುವುದಕ್ಕೆ.
ಮತ್ತೆ ಸುಖ ಪಡೆಯುವುದು ಪರಸ್ತ್ರೀಯರನ್ನು ಬಯಸುವುದು ಒಂದು ರೀತಿಯ ತಪ್ಪೇ ಸರಿಯಲ್ವೇ? ಹಾಗಾಗಿ ನಾನು ಹೇಳುವುದನ್ನು ನೀನು ಕೇಳಬೇಕು.
ಏನು
ದಯವಿಟ್ಟು ಇಲ್ಲಿಂದ ನೀನು ಹೋದರೆ ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ನಿನ್ನದಾದಂತಹ
ಯಾರು ಹೇಳಿದೆ? ಬರುವುದಿಲ್ಲ, ಬರುವುದಿಲ್ಲ.
ತೊರೆದು
ಏನಾಗೆ ಏನು ಹೇಳಿದೆ? ನಯವಾಗಿ ಮಾತಾಡಿ ನಮ್ಮ ಬಲೆಗೆ ಬೀಳ್ತಾಳ ಎನ್ನುವ ಹಾಗೆ ಯೋಚನೆ ಮಾಡಿದ್ರೆ ನಮಗೆ ಬುದ್ಧಿ ಹೇಳುದು.
ಹೌದು, ನಮಗೆ ಬುದ್ಧಿ ಹೇಳುದು.
ಬುದ್ಧಿ ಹೇಳುವ ಸ್ಥಳವ ಇದು? ಹೇ, ಅಲ್ಲ, ಬುದ್ಧಿ ಹೇಳುವ ಕೇಳುವ ಪ್ರಾಯವ?
ಬುದ್ಧಿ ಹೇಳಿದರೆ ನೀನು ಅರ್ಥವಿಸಿಕೊಳ್ಳುತ್ತೀಯ ಎನ್ನುವ ಒಂದು ನಂಬಿಕೆ.
ಅರ್ಥ ಮಾಡುವ ಸಮಯ ಹೋಯಿತು.
ನಾವು ಬಂದದ್ದು ಯಾವುದಕ್ಕೆ?
ಯಾಕೆ?
ಅದನ್ನು ಪಡೆದೇ ಸಿದ್ಧ. ನೀನಾಗಿ ಬರ್ತೀಯ.
ನಿನಗೆ ಇವರ ವಿಷಯ ಗೊತ್ತಿಲ್ಲ. ಇವರು ಇದಕ್ಕಿಂತ ಮುಂಚೆ ಎಡತ್ಕಾರ ಮಾಡ್ತಾ ಇದ್ದದ್ದು. ಈಗ ನಿನ್ನನ್ನು ಕಂಡ್ರೆ ಇವರು ಬಲಾತ್ಕಾರ.
ಎಂತದು ಎಡತ್ಕಾರ?
ಬೇಡ, ಬಲಕ್ಕೆ ಹೋಗುವ. ಕಮಲ ನಯನೆ ಕಮಲ ವದನೆ ರಮಣಿ ಬಾರೆಲೆ, ವಿಮಲ ವದನ ಮೀನ ಮೇಷ ಅಮಮ ಯಾಕೆಲೆ, ತಕ್ಕಿತ್ತೊಂ ಚುಂಬಿತ್ತೊಂ ಪೈಲಂ
ಹೇಳಿದ್ದು ಅರ್ಥ ಆಯ್ತಾ?
ನಾನು ಹೇಳ್ತಾ ಇದ್ದೇನೆ, ಬಾರಿ ಬಾರಿನೂ ಹೇಳ್ತಾ ಇದ್ದೇನೆ, ಪರಸ್ತ್ರೀಯಾದವನು ತಾನು ನಿನಗೆ ಸಿಗುವವಳಲ್ಲ.
ಎಲ್ಲವೂ ಸಿಗ್ತದೆ ಅವ ಹೇಳಿದ್ದು. ಬಾ ನನ್ನ ಜೊತೆ.
ಆದ್ದರಿಂದ ನಿನ್ನ ಯೋಜನೆಯನ್ನು ಇಲ್ಲಿಗೆ
ಬಿಡಬೇಡಿ, ಬಿಡಬೇಡಿ.
ಬಾ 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 ಎನ್ನುವ ಹಾಗೆ ಪ್ರೀತಿಯಿಂದ ಕರೆದ್ರೆ ಒಳ್ಳೆ ಬರುವುದಿಲ್ಲ. ನಿಮ್ಮ ಹೆಣ್ಣು ಮಕ್ಕಳ ಹಠವೇ. ಈಗ ಬೇಕಾದಷ್ಟು ಸುಖ ಪಡೆದಿದ್ದೇನೆ, ಇನ್ನು ಬಂದದ್ದು ಅನುಭವಿಸು.
ಕರಗಿ ಪೋದುದು ಬಾಳ ಕತ್ತಲೆ ತುಂಬಿತು,
ಕರಗಿ ಹೋಯಿತು.
ದುರುಳನ ಮರುಳಾಟದಲ್ಲಿ ಉರಿದುದು ಭಾವಗಳೆಲ್ಲವೂ ಬರಿದಾಯ್ತು,
ಅಯ್ಯೋ ಅಯ್ಯೋ,
ಮರೆಯಾಗಿ ಸತ್ಯದ ಸೊಡರು ಕರಗಿ ಪೋದುದು. ಹಾ
ಹರಿಯೇ ಹರಿಯೇ, ಎಂತಹ ಕಷ್ಟವನ್ನು ಅನುಭವಿಸುವಂತಹ ಪರಿಸ್ಥಿತಿ ನನ್ನ ಪಾಲಿಗೆ ಒದಗಿತಲ್ಲ. ಹರಿಯನ್ನು ಅರ್ಚಿಸಲೆಂದು ಸುಮಗಳನ್ನು ಕೊಯ್ಯಲು ಕಾಂತಾರಕ್ಕೆ ಹೋದೆ.
ಈ ನಡುವಲ್ಲಿ ದುರುಳ ದುರ್ಗಾ ದುರ್ಗಮಾಸುರನ ಮರುಳಾಟಕ್ಕೆ ಬಲಿಯಾಗಿ ಹೋದೆನಲ್ಲ. ಇಂತಹ ಅನ್ಯಾಯವನ್ನು ತಡೆಯುವವರು ಯಾರು ಇಲ್ಲವೇ ಈ ಲೋಕದಲ್ಲಿ? ನನ್ನಂತಹ ಹೆಣ್ಣು ಮಕ್ಕಳ ಬಾಳಿಗೆ ಯಾರು ರಕ್ಷಣೆ ಇಲ್ಲದಾಗಿ ಹೋಯಿತೆ. ಯಾವ ರೀತಿಯಲ್ಲಿ ಇನ್ನು ಮುಂದಕ್ಕೆ ನಾನು ನನ್ನ ಪತಿದೇವರಲ್ಲಿ ಹೋಗಲಿ? ಯಾವ ರೀತಿಯಲ್ಲಿ ನನ್ನ ಮುಖವನ್ನು ಅವರಿಗೆ ಕಾಣಿಸಲಿ? ಇಲ್ಲ ಇಲ್ಲ, ನಾನು ಇನ್ನು ಮುಂದಕ್ಕೆ ಅರಮನೆಗೆ, ನಮ್ಮ ಆಶ್ರಮಕ್ಕೆ ಹೋಗುವುದಿಲ್ಲ. ಏನು ಮಾಡೋಣ? ಅಯ್ಯೋ
ಅಳುವ ದನಿಯ ಕೇಳಿ ಮುನಿಪ,
ಅಯ್ಯೋ
ಅಳುವ ದನಿಯ ಕೇಳಿ ಮುನಿಪ ಸುನೀತಿಯು
ಸುಹಾಸಿನಿ,
ಅಳುತ್ತಾ ಬರಲಲ್ಲಿ ಒಲವಿನ ಸತಿ ದುಃಖದಿಂದೇ ಕಾಣುತ್ತ ಬಳಿ ಬರೆ ತಡೆದಳು ಬೆದರಿ. ಅಳುವ ದನಿಯ ಕೇಳಿ
ಅಳುತ್ತಿರುವಂತಹ ಧ್ವನಿಯನ್ನಾಲಿಸಿಕೊಂಡು ನಾನು ಇತ್ತ ಕಡೆಗೆ ಬಂದೆ. ಯಾರು ಎಂಬುದಾಗಿ ನೋಡಿದ್ರೆ ಎನ್ನಯ ಮಡದಿ ಸುಹಾಸಿನಿ. ಸುಹಾಸಿನಿ, ಯಾಕೆ ಈ ರೀತಿಯಾಗಿ ಅಳುತ್ತಾ ಇದ್ದೀಯ? ಏನಾಯಿತು ಏನು ಎಂಬುದನ್ನು ನನ್ನಲ್ಲಿ ಹೇಳಬಾರದೆ?
ಮುಟ್ಟದಿರಿ ಮುಟ್ಟದಿರಿ ಮುಗಿದು ಹೋದುದು ಭಾಗ್ಯ, ಮುಟ್ಟಿದ ತನುವ ಮುತ್ತಿರುವೆ ನಾನು. ಬದುಕು ವೀಣೆಯ ತಂತಿ ಮುರಿಯುತ್ತ ಪಶುತಿಗಾನ ಮೊದಲ ತರಿಯಪ್ಪದೆ ಸುಖವಿಲ್ಲದೆಯೇ. ಮುಟ್ಟದಿರಿ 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 ಮುಟ್ಟದಿರಿ.
ಏನಾಯ್ತು ಏನಾಯ್ತು
ಸ್ವಾಮಿ ಸ್ವಾಮಿ, ನನ್ನನ್ನು ಮುಟ್ಟಬೇಡಿ ಮುಟ್ಟಬೇಡಿ, ಹತ್ತಿರ ಬರಬೇಡಿ ಸ್ವಾಮಿ.
ಸುಹಾಸಿನಿ, ಏನಾಯಿತೆ ಏನಾಯಿತು? ಯಾಕೆ ಈ ರೀತಿಯಾದಂತಹ ಮಾತುಗಳನ್ನು ಆಡ್ತಾ ಇದ್ದೀಯೇ?
ನೀವು ಮುಟ್ಟದಿರುವಂತಹ ತನುವನ್ನು ಹೊತ್ತಿಯೇ ನಾನು
ಅಂದ್ರೆ
ಸ್ವಾಮಿ.
ಏನು?
ನಿಮ್ಮ ಆಶೀರ್ವಾದವನ್ನು ಪಡೆದುಕೊಂಡು ಸುಮಗಳನ್ನು ಕೊಯ್ಯುವುದಕ್ಕೆ ಹೋದವಳು ನಾನು ಸ್ವಾಮಿ.
ಹೌದು.
ಹೋದಂತಹ ಸಂದರ್ಭದಲ್ಲಿ
ಹ್ಮ್
ಶೋಣಿತಾಪುರದ ಅರಸನಂತೆ, ದುರ್ಗಮಾಸುರನಂತೆ, ಹೌದಂತೆ ಸ್ವಾಮಿ,
ಆ ದುರ್ಗಮಾಸುರ. ಏನು ಏನಾಯಿತು ಮತ್ತೆ?
ನನ್ನನ್ನು ಒಂದು ಕೆಟ್ಟದಾದಂತಹ ನುಡಿಗಳಿಂದ ನನ್ನಲ್ಲಿ ಮಾತನಾಡಿಸಿದ ಸ್ವಾಮಿ.
ನೀನೇನು ಹೇಳಿದೆ?
ಸ್ವಾಮಿ, ಕೊನೆಗೆ ಸುಖ ಬೇಕು ಎನ್ನುವ ಹಾಗೆ ನುಡಿದ.
ಹ್ಮ್ ಓಹೋ.
ಆಗುವುದಿಲ್ಲ ಎಂದ ಮಾತ್ರಕ್ಕೆ ಬಲಾತ್ಕಾರದಿಂದ ನನ್ನನ್ನು ಸ್ವಾಮಿ ಸ್ವಾಮಿ
ಅಯ್ಯೋ ಅಯ್ಯೋ ಅಯ್ಯೋ,
ಸುಹಾಸಿನಿ,
ಸ್ವಾಮಿ, ಅದಕ್ಕಾಗಿ ಹೇಳುತ್ತಾ ಇದ್ದೇನೆ, ನೀವು ನನ್ನನ್ನು ಮುಟ್ಟಬೇಡಿ.
ಏನು
ಬದುಕೆನ್ನುವಂತ ವೀಣೆಯ ತಂತಿ ಸ್ವಾಮಿ. ಒಂದು ತಂತಿ ಮುರಿದರೆ ಸಾಕು, ಅದರಿಂದ ನಾನು ಹೊರಡುವುದಕ್ಕೆ ಸಾಧ್ಯವೇ ಇಲ್ಲ ಸ್ವಾಮಿ.
ಸುಹಾಸಿನಿ,
ಇನ್ನು ಮುಂದಕ್ಕೆ ಒಂದು ತೀರ್ಮಾನವನ್ನು ನಾನೇ ತೆಗೆದುಕೊಂಡಿದ್ದೇನೆ ಸ್ವಾಮಿ.
ಏನು ತೀರ್ಮಾನ?
ಸ್ವಾಮಿ
ಶ್ರೀಲತಾಂಗಿಯೇ ಮನವನರಿತೇನು ಪಾಲಿಪನು ಹರಿ ಚಿಂತೆಗಳ ಬಿಡು.
ಆ ಶ್ರೀಹರಿಯ ಪಾಲಿಸುತ್ತಾನೆ, ಚಿಂತೆಯ ಬಿಡು.
ದುಳರನುವರ ಧರಣಿ ದೇವಿಯು ತಾಳಲುಂಟೇ.
ಹಾಗೆ ತಾಳುವುದಕ್ಕುಂಟೆ?
ಅಳುಕದಿರು ತಪವೆಸಗಿ ಕೊಳೆಯನು ಅಳಿಸಿ ಅರಿಸಿ ತನುವನರ್ಪಿಸು.
ಹೌದು
ಒಳಗಿನ ಕೊಳೆಯು ತಟ್ಟದು ಸಲಿಲ್ಲ ಜಾಜಿ, ಒಳಗಿನ ಕೊಳೆಯು ತಟ್ಟದು ಸಲಿಲ್ಲ ಜಾಜಿ ಶೀಲತಾಂಗಿಯೇ.
ಸುಹಾಸಿನಿ, ಸುಹಾಸಿನಿ, ತನುವು ಕೆಟ್ಟಿತು ಎಂಬುದಾಗಿ ದುಃಖಿಸುತ್ತಾ ಇದ್ದೀಯಲ್ಲ, ಖಂಡಿತವಾಗಿ ದುಃಖಿಸದಿರು. ನಮ್ಮನ್ನು ಪಾಲಿಸುವುದಕ್ಕೆ, ನಮ್ಮನ್ನು ಕಾಣುವುದಕ್ಕೆ, ನಮ್ಮನ್ನು ಅನುಗ್ರಹಿಸುವುದಕ್ಕೆ ವೈಕುಂಠವಾಸಿ ಶ್ರೀಮನ್ನಾರಾಯಣನಿದ್ದಾನೆ. ಆತನೇ ನಮ್ಮನ್ನು ಪಾಲಿಸಬೇಕಷ್ಟೇ. ಧರಣಿ ದೇವಿಯಾದರೂ ಕೂಡ, ಈ ಭೂಮಿ ತಾಯಿಯಾದರೂ ಕೂಡ ದುರುಳರನ್ನು ಸಹಿಸುವುದಕ್ಕಾಗುತ್ತದೆ. ಯಾಕೆ ಸಹಿಸಿಯಾಳೆ? ನಾನು ಒಂದು ಮಾರ್ಗವನ್ನು ಹೇಳುತ್ತೇನೆ. ಶ್ರೀಹರಿಯ ಕುರಿತಾಗಿ ಧ್ಯಾನವನ್ನು ಮಾಡುತ್ತಾ ಆತನನ್ನೇ ನಿರತ ಸೇವಿಸುತ್ತಾ ಇದ್ದಾಗ ಎಲ್ಲ ರೀತಿಯ ಕೊಳೆಯೂ ಕೂಡ ದೂರವಾಗಿ ತನುವನ್ನು ಆತನಿಗೆ ಅರ್ಪಿಸಬಹುದು. ಈ ರೀತಿಯಾದಂತಹ ಚಿಂತೆಯನ್ನು ಮಾಡಬೇಡವೆ, ಚಿಂತೆಯನ್ನು ಮಾಡಬೇಡ
ನಿಲ್ಲದಿ ಮನ ಕೊಳೆಯ ಹೊರೆಯಲೇ
ಸುಹಾಸಿನಿ,
ಸಲ್ಲದಿದು ಘನ ತಪಕ್ಕೆ ದಿಟವಿದು.
ಹಾಗೆ ಮಾಡಬೇಡ.
ಹುಲ್ಲನಾಭನ ಕರುಣೆಯಿರಲಿ ದುರಿತ ಬೇಕಾಯ್ತು.
ಯಾಕಾಯ್ತು
ಇಲ್ಲಿರುವ ಪಥ ಸಾವೆ ತನಗೆನುತ,
ನನಗೆ?
ಏನು
ಇಲ್ಲಿರುವ ಪಥ ಸಾವೆ ತನಗೆನುತ, ಅಲ್ಲಿರುವ ಗಿರಿಗಿಂ ಪ್ರಪಾತಕ್ಕೆ
ಸುಹಾಸಿನಿ, ಬೇಡ
ನಲ್ಲನನು ತೊರೆಯುತ್ತ ನೆಗೆಯುತ್ತ ಅಳಿದಳಾಸತಿಯು ನಿಲ್ಲದಿ ಮನ.
ಬೇಡವೇ ಬೇಡ ಸುಹಾಸಿನಿ.
ಸ್ವಾಮಿ,
ಶ್ರೀಹರಿಯನ್ನು ಧ್ಯಾನಿಸು, ಎಲ್ಲವೂ ಪರಿಹಾರವಾಗುತ್ತದೆ.
ನೀವು ಎಷ್ಟು ಹೇಳಿದರೂ ಸಹ ನನ್ನ ಮನಸ್ಸೆನ್ನುವುದು ನಿಲ್ಲುತ್ತಾ ಇಲ್ಲ ಸ್ವಾಮಿ.
ಯಾಕೆ?
ಕೆಟ್ಟಂತಹ ತನುವನ್ನು ಹೊತ್ತುಕೊಂಡು ನಾನು ಯಾವ ರೀತಿಯಲ್ಲಿ ನಿಮ್ಮ ಜೊತೆ ಬಾಳುವೆಯನ್ನು ನಡೆಸಲಿ?
ಆಗಲೇ ಹೇಳಿದೆನಲ್ಲ, ಶ್ರೀಹರಿ ಇದ್ದಾನೆ, ಕಾಪಾಡುತ್ತಾನೆ ನಮ್ಮನ್ನು.
ನಾಳೆ ನೋ ನಾಳೆ ನೋಡಿದವರು ಆಡಿದಂತಹ ಮಾತಿಗೆ ನಾವು ಬಲಿಯಾಗ್ತೇವೆ.
ಆಡುವವರು ಆಡುತ್ತಾ ಇರ್ತಾರೆ, ಅದನ್ನೆಲ್ಲ ಕಿವಿಗೆ ಹಾಕಿಕೊಂಡರೆ ಆದೀತೆ ಏನು?
ಸ್ವಾಮಿ, ಇಂತಹ ದುಷ್ಕೃತ್ಯ ನಡೆಯುವಂತಹ ಸಂದರ್ಭದಲ್ಲಿ ಆ ನಾರಾಯಣ ಸಹ ಬಂದು ನನ್ನನ್ನು ಕಾಪಾಡುವುದಕ್ಕೆ ಸಾಧ್ಯವಾಗಲಿಲ್ಲ.
ಯಾಕೆ ಹಾಗಂದುಕೊಳ್ಳಬೇಕು?
ಹಾಗೆಂತ ನಿಮ್ಮ ಜೊತೆಗೆ ಬಾಳುವುದಕ್ಕೆ ನನಗೆ ಮನಸ್ಸು ಇಲ್ಲ ಸ್ವಾಮಿ.
ಸುಹಾಸಿನಿ,
ಹಾಗಾಗಿ ಒಂದು ತೀರ್ಮಾನವನ್ನು ನಾನೇ ತೆಗೆದುಕೊಂಡಿದ್ದೇನೆ.
ಏನದು?
ಕಾಣುತ್ತಾ ಇದೆ ಗಿರಿ, ಅದರ ಮೇಲೆ ಹತ್ತಿ ನಾನು ನನ್ನ ಪ್ರಾಣವನ್ನು ತ್ಯಾಗ ಮಾಡ್ತೇನೆ. ಬೇಡ ಬೇಡ
ಸುಹಾಸಿನಿ, ಬೇಡ ಬೇಡ, ಆ ನಿರ್ಧಾರ ಮಾಡಬೇಡ.
ಸ್ವಾಮಿ, ಸ್ವಾಮಿ.
ಅಯ್ಯೋ ಅಯ್ಯೋ ಅಯ್ಯೋ,
ಆಡಿದಳೆ ಮನದನ್ನೇ ಹರಿಗೊನೆ ತಾನಾಗಿ ಇಳೆಯನ್ನೇ ತೊರೆದಿಂತು ಹರಿಯೇ.
ಎನ್ನನ್ನು ತೊರೆದಳೆ. ಅಯ್ಯೋ,
ಚಲಿಸುವ ಕಾಲದ ಗತಿಯ ನಿಲ್ಲಿ ಪರಾರು ನಲವಿದು ದ್ವಂದ್ವದ ತವರು ಅಳಿದಳೆ ಮನದನ್ನೇ.
ಯಾರು? ಅಯ್ಯೋ ಹರಿಯೇ ಹರಿಯೇ, ಎನ್ನ ಮಡದಿ ಸುಹಾಸಿನಿ ಅಳಿದಳೆ. ಕಣ್ಣೆದುರು ನಡೆದಂತಹ ದೃಶ್ಯವನ್ನು ನಾನು ನಂಬದಾಗಿ ಹೋದೆನಲ್ಲ. ಸುಹಾಸಿನಿ, ಸುಹಾಸಿನಿ, ಎನ್ನನ್ನು ನೀನು ತೊರೆದೆಯ? ಅಯ್ಯೋ, ಕಾಲಚಕ್ರ ತಿರುಗುತ್ತಾ ಉಂಟು, ತಡೆಯುವುದಕ್ಕೆ ಸಾಧ್ಯ ಉಂಟೆ? ಖಂಡಿತವಾಗಿಯೂ ಇಲ್ಲ. ಕಾಪಾಡುವವ ಶ್ರೀಮನ್ನಾರಾಯಣನಿದ್ದಾನೆ. ಏನು ಮಾಡೋಣ, ಏನು ಮಾಡೋಣ? ಆತನನ್ನೇ ಧ್ಯಾನಿಸುತ್ತಾ ಆತನ ಕುರಿತಾಗಿ ನಾವು ಚಿಂತನೆಯನ್ನು ಮಾಡುತ್ತಾ ಇರಬೇಕಷ್ಟೇ. ಆತನೇ ನಮ್ಮನ್ನು ಕಾಪಾಡಬೇಕಷ್ಟೇ. ಹರಿಯೇ ಶ್ರೀ ಹರಿಯೇ.